ಲಾಸ್ಟಲ್ಲಿ ಒಂದು ಏಳು ಜನ ಎಂಟು ಜನ ಉಳ್ಕೊಂಡಿದ್ದಾರೆ ಸರ್. ಸುದೀಪ್ ಅವರ ತಾಯಿಯವರ ಒಂದು ನಿಧನ ಏನಾಯ್ತು, ಅದಾದ್ಮೇಲಿಂದ ತುಂಬಾ ಕೀಳು ಮಟ್ಟದ ಪ್ರದರ್ಶನ ಕಾಣ್ತಾ ಇದೆ ಅನ್ನೋದು ಸಾರ್ವಜನಿಕರ ಒಂದು ಅಭಿಪ್ರಾಯ ಆಗಿರ್ತಕ್ಕಂಥದ್ದು. ಅಂದ್ರೆ ಒಂದು ಕರೆಕ್ಟ್ ಆಗಿ ಶೋನ ಶೋನ ನಡೆಸ್ಕೊಂಡು ಕೊಡ್ತಾ ಇಲ್ಲ ಅಂತಕ್ಕಂಥದ್ದು, ಮತ್ತೆ ಒಂದು ಎಲಿಮಿನೇಷನ್ ಅನ್ನೋ ಎಲಿಮಿನೇಷನ್ ಪ್ರಕ್ರಿಯೆನೂ ಕೂಡ ಕರೆಕ್ಟ್ ಆಗಿ ಮಾಡ್ತಾ ಇಲ್ಲ ಅಂತಕ್ಕಂಥದ್ದು, ಮತ್ತೆ ಯಾರನ್ನ ಇವ್ರು ಚೆನ್ನಾಗಿ ಆಡ್ತಾ ಇರ ಆಡ್ತಾ ಇಲ್ಲ, ಇವರು ಕಳಪೆ ಪ್ರದರ್ಶನನ ಕೊಡ್ತಾ ಇದ್ದಾರೆ ಅಂತಕ್ಕಂಥದ್ದು ಯಾರು ಹೇಳ್ತಾರೆ ಅಂಥವ್ರನ್ನೇ ಬಿಗ್ ಬಾಸ್ Show ನಲ್ಲಿ ಇರಿಸ್ಕೊಳ್ತಕ್ಕಂಥದ್ದು ಅಂತದ್ದು ಈ ಒಂದು ಮಾಹಿತಿಗಳನ್ನ ಸಾರ್ವಜನಿಕರು ಅರ್ಪಿಸ್ತಾ ಇರ್ತಕ್ಕಂಥದ್ದು. ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ಸರ್ ನೋಡಿ, ಯಾವುದೇ ಶೋ ಆಗಲಿ, ಈಗ ಮೆಸೇಜಸ್ಗಳ ಮೂಲಕ ಒಬ್ಬ ವ್ಯಕ್ತಿಯನ್ನು ಆಯ್ಕೆ ಮಾಡಿ ಅಂದ್ಬಿಟ್ಟು ಮಾಡ್ತಾರೆ. ಯಾವ ನಂಬರ್ಗೆ ನಾವು ಮಾಡ್ತೀವಿ, ಓಟ್ ಎಷ್ಟು ಬಂದಿದೆ ಅಂತ ಒಂದು ಸಲನಾದ್ರು ನಮಗೆ ತೋರಿಸಿದಾರಾ? ಈಗ ಇಪ್ಪತ್ತು ಸಾವಿರ ಓಟ್ ಬಂದಿದೆ, ಮೂವತ್ತು ಸಾವಿರ ಓಟ್ ಬಂದಿದೆ, ಒಂದೂವರೆ ಲಕ್ಷ ಓಟ್ ಬಂದ್ಬಿಡ್ತು, ಐದು ಲಕ್ಷ ಓಟ್ ಬಂದ್ಬಿಡ್ತು. ನಾವು ಕೇಳ್ತಾ ಇದ್ದೀವಿ ಅಷ್ಟೇ. ನಿಮ್ಮ ಮೊಬೈಲ್ನಲ್ಲಿ ಈಗ ಬಂದಿದೆ ಅಂದರೆ ಇದು ತೋರಿಸ್ಬೇಕಲ್ಲ ಹಿಂಗೆ ನೋಡಿ, ಯಾವುದೋ ಒಬ್ಬ ಕ ಪ್ರ ಸ್ಪರ್ಧಿಗೆ ಒಂದು ಇಪ್ಪತ್ತು ಸಾವಿರ ಬಂದಿದೆ ಓಟು, ಎಲ್ಲಿ ತೋರಿಸ್ತಾ ಇದ್ದೀರಾ? Bigg Boss eleven season ಹನ್ನೊಂದನೇ ಸೀಸನ್ ಗಂಟ ಜನಗಳನ್ನು ಹೀಗೆ ತಾನೇ ಮಂಕ್ ಮಾಡ್ತಾ ಇರೋದು.
ಹೌದು,
ನಾವೇನು ಅನ್ಕೋತೀವಿ ಗೊತ್ತಾ, ಒಳ್ಳೆ ಸ್ಪರ್ಧಿ ಇರ್ತಾನೆ, ನಾವೆಲ್ಲ ಅವ್ರಿಗೆ ವೋಟ್ ಮಾಡಿರ್ತೀವಿ, ಗೆಲ್ಲೋದು ಮಾತ್ರ ಇವನು ಪಕ್ಕದಲ್ಲಿರೋನು. ಅದ್ಯಾವುದೋ ನಾವು ಮಾಸ್ಟರ್ ಪೀಸ್ನಲ್ಲಿ ಯಶ್ ಮಾಡ್ತಾರಲ್ಲ ಒಂದು ಗಿಮಿಕ್ಕು, ಇದು ಒತ್ತದೆಲ್ಲ ಅವ್ರಿಗೆ ಹೋಗ್ತಾ ಇರ್ತದೆ, ಆ ಓಟೆಲ್ಲ ಇವನಿಗೆ ಬರ್ತಾ ಇರುತ್ತೆ. ಅನ್ನಂಗೆ ನಾವು ಏನು ಜನಗಳು ಸ್ಪರ್ಧೆಯನ್ನು ಆಯ್ಕೆ ಮಾಡಿ ವೋಟ್ ಮಾಡಿರ್ತಾರಲ್ಲ ಅದು ಸತ್ಯ ಇರುತ್ತೆ. ಇವರು ಗಿಮಿಕ್ ಮಾಡಿಬಿಟ್ಟು ಯಾರು ಅಂಡರ್ ವ್ಯಾಲ್ಯೂ ಬಂದಿರ್ತಾರೆ ಅವನ್ನ ಗೆಲ್ಲಿಸ್ತಾರೆ, ಅವ್ರನ್ನ ನಾಮಿನೇಷನ್ ಮಾಡ್ತಾರೆ, ಎಲಿಮಿನೇಷನ್ ಮಾಡಿ ಬಿಸಾಕ್ತಾರೆ. ಇದು ವಾಸ್ತವ. ಆಮೇಲೆ ಚಾನಲ್ಗೆ ಅದೇನಾಗ್ಬಿಟ್ಟಿರುತ್ತೆ, ಫಸ್ಟೇ ಅವ್ರದ್ದು ಪ್ರೀ ಪ್ಲ್ಯಾನು. ಯಾವುದೇ ಶೋ ಆಗಲಿ ಯಾವುದೇ ಶೋ ಆಗಲಿ ಇವತ್ತು ನಾನೊಂದೊಳ್ಳೆ ಉದಾಹರಣೆ ಕೊಡ್ತೀನಿ ಕೇಳಿ. ನಮ್ಮ ಯಾವುದೋ ಒಂದು ಸಿಂಗಿಂಗಲ್ಲಿ ಇವತ್ತು ತುಂಬ ಸೋತು ಹೋಗಿದ್ದಾರಲ್ಲ, ಒಂದು ಸಿಂಗರು ಸ್ಪರ್ಧೆ ಇದೆ ಒಂದು ಚಾನಲಲ್ಲಿ, ಅದು ನಾನು ಹೇಳೋಕ್ಕೆ ಬರಲ್ಲ, ಅದು ಎಲ್ಲರಿಗೂ ರೀಚ್ ಆಗಿಬಿಡುತ್ತೆ. ಸೋತಿದ್ದಾನಲ್ರಿ, ಸೋತಿದ್ದಾರಲ್ಲ ಎಲ್ಲ ಚಾನಲಲ್ಲೂ ಈ ಥರ್ಡ್ ಪ್ಲೇಸು ಫೋರ್ತ್ ಪ್ಲೇಸು ಬಂದು ಸೋತಿದ್ದಾರಲ್ಲ, ಅವರೆಲ್ಲ ಸೂಪರ್ ಸಿಂಗರ್ ಆಗ್ಬಿಟ್ಟವ್ರೆ,
ಇಂಟರ್ನ್ಯಾಷನಲ್ ಸಿಂಗರ್ಸ್ ಆಗಿದ್ದಾರೆ.
ಸೂಪರ್ ಸಿಂಗರ್ಸ್ ಆಗಿದ್ದಾರೆ. ಈ ಫಸ್ಟ್ ಪ್ಲೇಸ್ ಬಂದಿದ್ದಾರಲ್ಲ ಅವ್ನಿಗಿನ್ನೂ ಅವಕಾಶನೇ ಇಲ್ಲ. ಯಾವುದ್ರಲ್ಲಿ ಅವಕಾಶ ಬಂದಿದೆ ತೋರಿಸಿ, ಇಷ್ಟೂ ಇದರಲ್ಲಿ ಎಲ್ಲ ಅವಕಾಶ ಬಂದಿದೆ. ಈ ಸೋತು ಹೋಗಿದ ಟ್ರೂಲಿ ಅವ್ರಿಗೆ ತುಂಬ ಒಳ್ಳೆ ನಾಲೆಡ್ಜ್ ಇರುತ್ತಲ್ಲ, ಅವನು ಅಲ್ಲಿ ಗೆಲ್ಲಿಲ್ಲ ಅಂದ್ರೂ ಆಚೆ ಸಮಾಜದಲ್ಲಿ ಗೆದ್ದರು ಅವರು.
ಬಟ್ ಇಲ್ಲಿ ಏನಾಗ್ಬಿಡುತ್ತೆ ಅಂದರೆ, ಯಾವುದೇ ಒಂದು ಶೋ ಆಗಲಿ, ನಮ್ಮಲ್ಲಿ ಎಷ್ಟು ಅಸಭ್ಯವಾಗಿ ವಿನ್ನರ್ಗಳನ್ನು ಆಯ್ಕೆ ಮಾಡ್ತಾರೆ ಅಂದರೆ ಅದು ಶೋನಲ್ಲಿ ಪ್ರೀ ಪ್ಲ್ಯಾನ್ ಆಗಿರುತ್ತೆ. ಇದು ಸತ್ಯ. ಇದು ಯಾರು ಏನಾದರೂ ಅನ್ಕೋಬೋದು.
ಹೌದು
ಒಂದು ಶೋ ಅಂದರೆ ಅದು ಪ್ರೀ ಪ್ಲ್ಯಾನ್. ಇಂಥ ವ್ಯಕ್ತಿನ ಇನ್ನೇನು ಎಂಡಿಂಗ್ ಸ್ಟೇಜಲ್ಲಿ ಬಂದಾಗ ಇಂಥ ವ್ಯಕ್ತಿಯನ್ನೇ ನಾವು ಗೆಲ್ಲಿಸ್ಬೇಕು ಅಂತ ಪ್ರೀ ಪ್ಲ್ಯಾನ್ ಆಗಿಬಿಡುತ್ತೆ. ಆಮೇಲೆ ನಮ್ಮಲ್ಲಿ ಎಷ್ಟೋ ಜನ ಕಂಟೆಸ್ಟರ್ಗೆ ಏನಾಗುತ್ತೆ, ಒಂಚೂರೂ ಟ್ಯಾಲೆಂಟ್ ಇಲ್ಲ, ಟ್ಯಾಲೆಂಟೇ ಇಲ್ಲ. ಆಮೇಲೆ ಸುಮ್ಮನೆ ಈ ಸ ಏನಾಯಿತು, ಅದ್ಯಾರೋ ಈ ತುಕಾಲಿ ಸಂತೂ ಒಬ್ಬ ಏನೋ ಒಂದು ಸ್ವಲ್ಪ ಇದು ಮಾಡ್ತಾರೆ.
ಸರ್, ಅದನ್ನೊಂದು ಕ್ವಶನ್ ಕೇಳ್ಬಿಡ್ತೀನಿ, ಅದಕ್ಕೆ ಇದನ್ನ ಮಾಡಿ.
ಓಕೆ,
ಸೀಸನ್ ಟೆನ್ ಅಲ್ಲಿ ಗಂಡ ಬಂದ್ರು, ಸೀಸನ್ ಲೆವೆನ್ ಅಲ್ಲಿ ಹೆಂಡತಿ ಬಂದ್ರು.
ಹೌದು ಹೌದು
ಸೊ ಅಂದ್ರೆ ಗಂಡ ಹೆಂಡತಿ ಮಕ್ಕಳನ್ನೆಲ್ಲ ಕರ್ಕೊಂಡೋಗಿ ಶೋನ ಒಳಗಡೆ ಕುಂಡ್ರಿಸ್ಕೊಳ್ಳೋದಕ್ಕೆ ಶೋ ಇಟ್ಟಿದಾರ ಅಥವಾ?
ನೋಡಿ, ಅದೇ ನೀವು ಕೇಳಿದ ಸೂಪರ್ ಕ್ವಶನ್ ಅದು. ನೋಡಿ, ಅವರು ತುಕಾಲಿ ಸಂತು ಅವರ ಹೆಂಡತಿ, ಏನು ಟ್ಯಾಲೆಂಟ್ ಇದೆ ಅವ್ರಿಗೆ? ಯಾರದು? ತುಕಾಲಿ ಸಂತು ಆಯಿತು, ಯಾವುದೋ ಒಂದು ಪ್ರೋಗ್ರಾಮಲ್ಲಿ ಇದ್ದರು, ಹೆಸರು ಮಾಡ್ಕೊಂಡ್ರು, ಅಲ್ಪ ಸ್ವಲ್ಪ ಹೆಸರಿದೆ, ಒಂದು ಸ್ವಲ್ಪ ಫಿಲಮ್ಗಳಲ್ಲಿ ಆ್ಯಕ್ಟ್ ಮಾಡ್ತಾರೆ, ಒಂದು ಸ್ವಲ್ಪ ಜನಪ್ರಿಯಕ್ಕೆ ಒಳಗಾಗಿದ್ದಾರೆ. ಓಕೆ, ಸಂತು ಅವರು ಓಕೆ. ಅವರ ಹೆಂಡತಿಯನ್ನು ಕರ್ಕೊಬಂದು ಬಿಗ್ ಬಾಸ್ ಶೋನಲ್ಲಿ ಆಯ್ಕೆ ಮಾಡುವಂಥ ಕೆಲಸ ಏನಿತ್ತು, ಇದನ್ನೇ ನಾನು ಹೇಳೋದು ಗಿಮಿಕ್ ಅಂತ. ಅವ್ರಿಗೇನು ಟ್ಯಾಲೆಂಟೇ ಇಲ್ಲ, ಸಮಾಜದಲ್ಲಿ ಒಂದು ಪೊಸಿಷನ್ನೇ ಇಲ್ಲ. ಈಗ ಅವ್ರು ಯಾರೋ ಅವರೇ ಒಂದಷ್ಟು ಜನ ಸುಮ್ಮನೆ ಚೈನ್ ಹಾಕೊಬಂದರೆ ಸೇರಿಸ್ಕೊತಾರೆ ಅಷ್ಟೇ. ನೀವು ನಾಳೆ ಒಂದು ಹತ್ತು ಚೈನ್ ಹಾಕೊಳ್ಳಿ, ನಿಮ್ಮನ್ನು ತಗೊಂಡೋಗಿ ಬಿಗ್ ಬಾಸ್ಗೆ ಸೇರಿಸ್ಕೋತಾರೆ. ಇಲ್ಲ ಯಾವ ಹೆಣ್ಮಕ್ಳು ಕ್ಲೀನಾಗಿ ಬಿಚ್ಚಾಗಿ ತೋರಿಸ್ತಾ ಇರ್ತಾರೆ ಅವರೆಲ್ಲ ಕ ನೆಕ್ಸ್ಟು ನೆಕ್ಸ್ಟು ನಾನು ತೋ ಹೇಳ್ತೀನಿ ಕೇಳಿ, ಈ ವರ್ಷ ಎಲ್ಲ ಒಂದಷ್ಟು ಜನ ಇದ್ದಾರಲ್ಲ, ಒಂದಷ್ಟು ಜನ ರೀಲ್ಸ್ ಮಾಡ್ತಾ ಇರ್ತಾರಲ್ಲ, ಅವರೆಲ್ಲ ನೆಕ್ಸ್ಟು ಇದೆ, ನೆಕ್ಸ್ಟ್ ಬಿಗ್ ಬಾಸ್ಗೆ ಹೋಗ್ತಾರೆ ಅವರು. ಈಗೆಲ್ಲ ಒಂದಷ್ಟು ಜನ ಒಂದು ಮೂರು ನಿಮಿಷ ಏಳು ನಿಮಿಷದೆಲ್ಲ ವಿಡಿಯೋಗಳು ಬರ್ತಾ ಇದೆಯಲ್ಲ, ಅವರೆಲ್ಲ ನೆಕ್ಸ್ಟು ಪ್ರೋಗ್ರಾಮಲ್ಲಿ ಸ್ಪರ್ಧಿಗಳಾಗ್ತಾರೆ. ಇವರನ್ನ ಕಟ್ಕೊಂಡು ಒಂದು ಶೋವನ್ನು ಮಾಡ್ತೀರಾ ಅಂದರೆ ನಿಮಗೆ ಸಾಮಾಜಿಕ ಜವಾಬ್ದಾರಿ ಇದೆಯಾ? ಈ ಚಾನಲ್ಸ್ ಅಂದರೆ ಏನು ಗೊತ್ತಾ? ಸಾರ್ವಜನಿಕವಾಗಿ ನಾವು ತಪ್ಪುಗಳನ್ನು ಮಾಡಿದವ್ರಿಗೆ ಒಂದಷ್ಟು ಸಲಹೆಗಳನ್ನು ತಿಳಿಸುವಂಥದ್ದು, ಸರಿದಾರಿಗೆ ಒಂದು ಸಮಾಜವನ್ನು ಸರಿದಾರಿಗೆ ತಗೊಂಡೋಗುವಂಥ ಕೆಲಸ ಮಾಡುವಂಥ ಸಾಮಾಜಿಕ ಜವಾಬ್ದಾರಿ ಇರುವಂಥದ್ದು ಮಾಧ್ಯಮಗಳಿಗೆ. ಇವತ್ತು ಮಾಧ್ಯಮ, ಈ ಎಲ್ಲ ಚಾನಲ್ಸ್ ಎಲ್ಲ ಒಂದು ಮಾಧ್ಯಮನೇ ಬರೋದು. ಅದು ಎಂಟರ್ಟೈನ್ಮೆಂಟು, ನ್ಯೂಸ್ ಚಾನಲ್ ಲೈಸೆನ್ಸು, ಮತ್ತೊಂದು ಮಗದೊಂದು ಅಂತಲ್ಲ. ಎಲ್ಲ ಟಿ ವಿ ಚಾನಲ್ಸ್ಗಳಿಗೂ, ಎಲ್ಲ ಯೂಟ್ಯೂಬ್ ಚಾನಲ್ಸ್ಗಳಿಗೂ, ಎಲ್ಲ ಸಾಮಾಜಿಕ ಮಾಧ್ಯಮಗಳಿಗೂ ಇರೋದು ಒಂದೇ ಜವಾಬ್ದಾರಿ, ಸಾಮಾಜಿಕ ಕಳಕಳಿ ಮತ್ತು ಸಾಮಾಜಿಕ ಜವಾಬ್ದಾರಿ ಮೇಲೇ ನೀವು ಕೆಲಸ ಮಾಡಬೇಕು. ಅಸಂಬದ್ಧವಾದ ಪ್ರೋಗ್ರಾಮ್ಗಳನ್ನ ಮಾಡುವಂಥದ್ದು, ಅಸಂಬದ್ಧವಾಗಿ ಸ್ಪರ್ಧಿಗಳನ್ನು ಆಯ್ಕೆ ಮಾಡುವಂಥದ್ದು, ಅಸಂಬದ್ಧವಾಗಿ ಏನೇನೋ ಮಾಡುವಂಥದ್ದು, ಕಾನೂನು ಬಾಹಿರ ಕೃತ್ಯಗಳನ್ನು ಮಾಡುವಂತಹ ಲೈವ್ ಶೋಗಳಾಗಿದೆ. ಹಾಗಾಗಿ ಈ ಬಿಗ್ ಬಾಸಿಂದ ಸಾರ್ವಜನಿಕರಿಗೆ ಏನೂ ಉಪಯೋಗ ಇಲ್ಲ. ಈ ಪ್ರೋಗ್ರಾಮನ್ನು ನೀವು ಒನ್ ಅವರ್ ನೋಡೋದು ಬಿಟ್ಟರೆ ಆ ಒನ್ ಅವರಲ್ಲಿ ನೀವು ಏನಾದರೂ ಮಾಡ್ಬೋದು. ಹಾಗಾಗಿ ಸಾರ್ವಜನಿಕರಿಗೆ ಹೇಳುವಂಥದ್ದು, ಯಾವುದೋ ನಿಮ್ಗೆ ಎಂಟರ್ಟೈನ್ಮೆಂಟ್ ಬೇಕಾ, ಸುಮ್ಮನೆ ನೀವು ಮೊಬೈಲ್ ತಗೊಂಡು ಫೇಸ್ಬುಕ್ಕು ಯೂಟ್ಯೂಬ್ ನೋಡ್ತಾರೆ, ಯಾವುದಾನು ಒಂದು ಬರುತ್ತೆ, ಯಾವುದೋ ಒಂದು ಪ್ರೋಗ್ರಾಮ್ ನೋಡಿ ನಮ್ಮ ಮನಸ್ಥಿತಿನ ಹಾಳು ಮಾಡ್ಕೊಳ್ಳೋದು. ಆಮೇಲೆ ನನ್ನ ಅನಿಸಿಕೆ ಏನು ಗೊತ್ತಾ, ಸಾರ್ವಜನಿಕವಾಗಿ ಜನ ಒಂದಷ್ಟು ಜನ ಬರ್ತಾರಲ್ಲ ಸರ್, ಅದೇನು ಸರ್ ಡಬ್ಬ ಪ್ರೋಗ್ರಾಮು ಸರ್ ಬಿಗ್ ಬಾಸ್, ಆದ್ರೆ ಏನು ಉಪಯೋಗ ಇದೆ ಸರ್ ಬಿಗ್ ಬಾಸಿಂದ ಜನಕ್ಕೆ ಏನು ಉಪಯೋಗ ಅನ್ನೋರೇ ಲಕ್ಷ ಜನ ಸಿಗೋದು. ಬಿಗ್ ಬಾಸಿಂದ ತುಂಬ ಉಪಯೋಗ ಇದೆ ಸರ್ ಅನ್ನೋದು ಯಾವ್ದಾದ್ರು ಒಂದು ಕರ್ಕೊಬನ್ನಿ ನನ್ನ ಹತ್ರ ನೋಡ್ತೀನಿ. ಎಲ್ಲರೂ ಬೈಯೋರೇನೆ, ಬಿಗ್ ಬಾಸ್ ಶೋ ಬಗ್ಗೆ ಹೊಗಳೋರು ಯಾರೂ ಇಲ್ಲ. ಹೋಗಿ ಬಂದಿರ್ತಾರಲ್ಲ ಅವ್ರ ಹೆಂಡತಿ ಮಕ್ಕಳು ಹೊಗಳ್ತಾರೆ ಅಷ್ಟೇ, ಒಳ್ಳೆಯ ಹೆಸರಾಯಿತು, ಅದೊಂದು ಕಂಟೆಂಟ್ ಅದು. ಬಿಗ್ ಬಾಸ್ಗೆ ಹೋದ್ಮೇಲೆ ಯಾರೋ ಒಬ್ಬರು ಸೆಲೆಬ್ರಿಟಿಗಳಾಕ್ಬಿಡ್ತಾರೆ, ಅವ್ರು ಯಾರೋ ಏನೂ ಗೊತ್ತಿಲ್ಲದೆ ಇರೋರು ಬಿಗ್ ಬಾಸ್ಗೆ ಬರ್ತಾರೆ, ನೆಕ್ಸ್ಟ್ ಸೆಲೆಬ್ರಿಟಿನೇ ಆಗ್ಬಿಡ್ತಾವ್ರು ಅವರು. ಆಮೇಲೆ ಕೊನೆಯದಾಗಿ ಏನಾಗ್ತಿದೆ ಗೊತ್ತಾ, ನಾನು ಸೆಲೆಬ್ರಿಟಿ ಆಗ್ಬಿಟ್ಟೆ, ನನಗೊಂದು ಕಾರು ಮನೆ ಬೇಕು ಅಂದ್ಬಿಟ್ಟು ಸಾಲ ಸೋಲ ಮಾಡ್ಕೊಂಡು ಬಿಲ್ಡಿಂಗ್ ಮೇಲಿಂದ ಬಿದ್ದ ಸತ್ತಂಥ ಎಕ್ಸಾಂಪಲ್ಗಳು ಇದೆ. ಬಿಗ್ ಬಾಸಿಂದ ಇದೆಲ್ಲ ಆಗ್ತಾಯಿದೆ. ಇನ್ನು ಆಚೆ ಬಂತು ಅಂದರೆ ನಾನು ಕಾರಲ್ಲೇ ಓಡಾಡಬೇಕು, ಕಾರ್ ತಗೊಳಕ್ಕೆ ದುಡ್ಡು ಎಲ್ಲಿಂದ ಬರುತ್ತೆ?
ಸಾಲ ಮಾಡ್ಬೇಕು.
ಆ ಜೂನಿಯರ್ ಆರ್ಟಿಸ್ಟಾಗಿ ಹೋದ್ರೆ ಕೆಲ ಸಂಬಳ ಕೊಡೋದು ಮೂರೇ ಸಾವಿರ ದಿನಕ್ಕೆ,
ಜೂನಿಯರ್ ಆರ್ಟಿಸ್ಟಿಗೆ ಐನೂರು ರೂಪಾಯಿ.
ಐನೂರು ಐನೂರು ರೂಪಾಯಿ ಸರ್.
ಹ್ಞೂ ಐನೂರು ರೂಪಾಯಿ, ಏಳ್ನೂರು ರೂಪಾಯಿ, ಸಾವಿರ ರೂಪಾಯಿ. ಆಮೇಲೆ ನಾನು ನೋಡ್ತಾ ಇರ್ತೀನಿ ಅವರೆಲ್ಲ ಬೆನ್ಸಲ್ಲಿ ಓಡಾಡ್ತಾರೆ. ಹೇಗೆ ಸಾಧ್ಯ ಇವೆಲ್ಲ? ಸಾಲ ಸೋಲ ಮಾಡ್ಕೊಬಿಡ್ತಾರೆ. ಆಮೇಲೆ ನನ್ನ ಕಣ್ಣೆದುರುಗಡೆ ನಾಲ್ಕೈದು ಜನ ಹಾಳಾಗೋಗ್ಬಿಟ್ರು. ನನ್ನ ಕ್ಲೈಂಟೇ ಒಬ್ಬ ಇದ್ದಾನೆ ಬಿಗ್ ಬಾಸ್ ಶೋನಲ್ಲಿ ಬಂದವನು, ಒಂದು ನಾಲ್ಕನೇ ಸೀಸನಲ್ಲೋ ಐದನೇ ಸೀಸನಲ್ಲೋ ಇದ್ದ, ಹಳ್ಳಿಯಿಂದ ಬ ಹಳ್ಳೆ ಪ್ಯಾ ಆಮೇಲೆ ಪ್ಯಾಟೆ ಮಂದಿ ಕಾಡಕ್ಕೆ ಬಂದರು.
ಹಾ, ಕಿಟ್ಟಿ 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 ಕಿಟ್ಟಿ
ಅದೆಲ್ಲ ನನ್ನ ಕ್ಲೈಂಟ್ಸ್ ಇದ್ದಾರೆ, ನನ್ನ ಕ್ಲೈಂಟ್ಸ್ ಇದ್ದಾರೆ.
ಕಿಟ್ಟಿ.
ಊರು ಬಿಟ್ಟೆ ಹೊಟ್ಟೋದ್ರು ಅವರು. ಇವತ್ತು ಏನೇನೋ ಮಾಡೋಕ್ಕೋಗಿ ಸಾಲ ಸೋಲಗಳು ಮಾಡ್ಕೊಬಿಡ್ತಾರೆ. ಈ ಊರಿಗೆ ಹೋಗ್ತಾರೆ, ಏನೋ ನೀನು ಹಂಗೆ ಹಿಂಗೆ ಅಂದಟ್ಕೆ ಹತ್ತು ಪರ್ಸೆಂಟ್ ಬಡ್ಡಿಗೆ ತಗೊಂಡೋಗಿ ಒಂದು ಮೂರು ಲಕ್ಷದ ಒಂದು ಗಾಡಿ ತೊಗೊಳೋದು, ಐದು ಪರ್ಸೆಂಟ್ ಹತ್ತು ಪರ್ಸೆಂಟ್ಗೆ ಹೋಗ್ಬಿಟ್ಟು ಒಂದು ಕಾರ್ ತೊಗೊಳ್ಳೋ ಅಂಥದ್ದು. ಕಾರಲ್ಲಿ ಓಡಾಡ್ಬಿಟ್ರೆ ಸೆಲೆಬ್ರಿಟಿ ಅಲ್ಲ. ಈಗ ನಾನು ಅದು ಯಾವುದೋ ಒಂದು ಇವರು ಹನುಮಂತು ಹೋದು ನೋಡ್ತಾ ಇದ್ದೆ, ಅವನ ಥರ ಇದ್ಬಿಟ್ರೆ ತುಂಬ ಒಳ್ಳೆಯದು. ಆಚೆ ಬಂದಾಗೂ ಪಂಚೆ ಶರ್ಟಲ್ಲೇ ಓಡಾಡಲಿ ಬದಿಕತ್ತನವನು ಹನುಮಂತು. ಇವತ್ತು ಹೇಳ್ತಾ ಇದ್ದೀನಿ, ನಾನು ಒಳಗಡೆ ಹೋಗ್ಬಿಟ್ಟಿದ್ದೀನಿ, ಒಂದು ಶೋನಲ್ಲಿ ಒಂದು ಒಳ್ಳೆ ಹೆಸರು ಮಾಡ್ಕೊಂಡಿದ್ದೀನಿ. ನಾನು ಆಚೆ ಬಂದಮೇಲೆ ಜಮೀನು ಮಾರ್ಬಿಟ್ಟು ಕಾರ್ ತೊಗೋತೀನಿ, ಜಮೀನು ಮಾರ್ಬಿಟ್ಟು ಏನೋ ಮಾಡ್ತೀನಿ, ಮತ್ತೊಂದು ಮಗದೊಂದು ಮಾಡ್ತೀನಿ ಅಂದರೆ ಅವನಿಗಿಂತ ದೊಡ್ಡ ಶತದೊಡ್ಡ ಜಗತ್ತಲ್ಲಿ ಇನ್ಯಾರೂ ಇಲ್ಲ. ಬರಬೇಕು, ಅದೇ ಬಟ್ಟೆ ಏನಿದೆ ಅದೇ ಯೂಸ್ ಮಾಡ್ಕೋಬೇಕು. ಆ ಲೆವೆಲಲ್ಲಿ ಇದು ಸ್ವಲ್ಪ ಸ್ವಲ್ಪ ಕೂಡಾಕೊಂಡು ಅವರ ಅಂತಸ್ತಿಗೆ ತಕ್ಕಂತೆ ಹೆಸರು ಮಾಡ್ಕೊಂಡು ಹೋಗ್ತಾ ಇದ್ರೆ ಅದು ಬೆಳವಣಿಗೆ ಆಗ್ತಾ ಇರ್ತದೆ. ಆಚೆ ಬಂದಕ್ಕೆ ನಾನು ಲಾಸ್ಟ್ ಟೈಮು ಒಂದಿಬ್ಬರು ನೋಡಿದೆ, ಇಬ್ಬರದು ಕೇಸ್ ನನ್ನ ಹತ್ರನೇ ಇದೆ, ನಾವು ಅದನ್ನು ಹೇಳಂಗಿಲ್ಲ.
ಪಾಪ ಕಾರ್ ತೊಗೊಬಿಟ್ಟವ್ರೆ, ಮನೆ ಕಟ್ಟಿಸ್ಬಿಟ್ಟವ್ರೆ. ಹೋಮ್ ಲೋನ್ ಕೇಸ್ ನನ್ನ ಹತ್ರನೇ ಇದೆ, ಬಿಗ್ ಬಾಸ್ ಅವ್ರದ್ದು ಹೋಮ್ ಲೋನ್ ಕೇಸ್ ನನ್ನ ಹತ್ರನೇ ಇದೆ, ಹೆಸ್ರು ಹೇಳಂಗಿಲ್ಲ. ಆದರೆ ಮನೆ ಸೇಲ್ ಆಗುವಂಥ ಪರಿಸ್ಥಿತಿಗೆ ಬಂದಿದೆ. ಅದೇನಾಗುತ್ತೆ ಅಂದರೆ, ಈ ಸಾಮಾಜಿಕ ಅಂತಸ್ತನ್ನು ಕಾಯ್ಕೋಬೇಕಾಗಿರೋದು ಅವ್ರ ಧರ್ಮನೇ ಅದು. ಹೌದು, ಎಲ್ಲರೂ ಕಾರಲ್ಲಿ ಓಡಾಡ್ತಾರೆ, ನಾವು ಕಾರ್ ತೊಗೋಬೇಕಾಗ್ತದೆ. ನಮ್ಮಲ್ಲಿ ನನ್ನಲ್ಲಿ ಆದಾಯ ಇದೆಯಾ, ನಾನು ನೋಡಿ ತಗೋಬೇಕಷ್ಟೇ. ಅವ್ನ ಪಕ್ಕದಲ್ಲಿರೋ ನೂರು ಕೋಟಿಗೆ ಅವನೇ ನಾನು ದುಡ್ಡು ಮಾಡ್ಬೇಕು, ನಾನು ಹೆಸರು ಮಾಡಬೇಕು ಅಂತ ಹೋದರೆ ಮನೆ ಹಾಳಾಯಿತು ಅಷ್ಟೇ ಕೆಲಸ. ಇದು ಬಿಗ್ ಬಾಸಿಂದ ಜಾಸ್ತಿ ಆಗ್ತಾಯಿದೆ ಆ್ಯಕ್ಚುಲಿ, ಜನಗಳನ್ನು ಪ್ರೇರೇಪಿಸುವಂಥದ್ದು. ಅವನು ಯಾರೋ ಶೋನಲ್ಲಿ ಹೇಳ್ತಾನೆ, ನಾನು ಆಚೆ ಹೋಯ್ತು ಅಂದರೆ ನೂರು ಕೋಟಿ ಮನೆ ಕಟ್ಸ್ಬಿಡ್ತೀನಿ ಅಂತಾರೆ. ಅದು ಹೆಂಗಾಗುತ್ತೆ ಗೊತ್ತಾ? ಈ ಏನು ಕೆಲಸ ಮಾಡ್ತಾರೆ? ಆಯಿತು ಆಯಿತು ನಿಮ್ಮ ಹತ್ರ ಅಷ್ಟು ದುಡ್ಡು ಇತ್ತು ಅಂತಲೇ ತಿಳ್ಕೊಳ್ಳಿ, ಬಿಗ್ ಬಾಸ್ಗೆ ಹೋಗಿ ಏನು ಮಾಡಬೇಕಲ್ಲಿ? ನಿಮ್ಗೆ ಸಾಮಾಜಿಕ ಜವಾಬ್ದಾರಿ ಇದೆ, ಟ್ರಸ್ಟ್ ತಗೊಂಡು ಅನಾಥಾಶ್ರಮ ಕಟ್ಟಿಸಿ, ಟ್ರಸ್ಟಲ್ಲಿ ಒಂದು ಹಾಸ್ಪಿಟ್ಲ್ ಕಳಿಸಿ. ಆಮೇಲೆ ಅವನೇ ಅವನ ಕಿಲಾಡಿ ಮಾಡಿದ್ನಲ್ಲ ಬಿಫೋರ್ ಲಾಸ್ಟ್ ಇಯರ್ ಏನು ಐವತ್ತು ಲಕ್ಷ ಬಂದೆಡ್ಕೆ ಕೊಟ್ಬಿಡ್ತೀನಿ ಅನಾಥಾಶ್ರಮಕ್ಕೆ ಅನ್ಕೊಂಡು ತಗೊಂಡು ಹೋದ ಅವನು. ಇವೆಲ್ಲ ಏನಾಗ್ತವೆ ಗೊತ್ತಾ? ಗಿಮಿಕ್ ಇವೆಲ್ಲ. ಆಮೇಲೆ ಅವರೇ ಏಳು ಮಾಡಿಸಿರ್ತಾರೆ. ಇದು ಸತ್ಯ. ಇದು ಏನಾಗುತ್ತೆ ಅಂದರೆ, ಅದು ಒಂದೊಂದು ಕಂಟೆಂಟ್ ಇದೆಯಲ್ಲ, ಒಂದೊಂದು ಕಂಟೆಂಟು ಕೂಡ ವೈರಲ್ ಆದಾಗ ಅವ್ರಿಗೆ ಟಿ ಆರ್ ಪಿ ರೈಸ್ ಆಗ್ತಾ ಇರುತ್ತೆ. ಟಿ ಆರ್ ಪಿ ಬೇಸ್ಡ್ ಮೇಲೇ ಅವ್ರಿಗೆ ದುಡ್ಡುಗಳು ಹೋಗುವಂಥದ್ದು. ಹಂಗಾಗಿ ಏನಾಗ್ತದೆ, ಬಿಗ್ ಬಾಸ್ ಶೋ ಒಂದು ಅಸಂವಿಧಾನಿಕ ಅಸಂಬದ್ಧ ಪ್ರೋಗ್ರಾಮ್ ಆಗಿರೋದ್ರಿಂದ ದಯಮಾಡಿ ಸರ್ಕಾರನೇ ಬ್ಯಾನ್ ಮಾಡಿಬಿಟ್ರೆ ತುಂಬ ಉತ್ತಮ. ಹಾಗಾಗಿ ಈ ಬಿಗ್ ಬಾಸ್ನೇನು ನೋಡಿ ಜನಗಳಿಗೇನು ಉಪಯೋಗ ಇಲ್ಲ. ಹಾಗಾಗಿ ಬಿಗ್ ಬಾಸ್ ಶೋನ ನೀವು ನೋಡೋದು ಬಿಟ್ಟುಬಿಟ್ರೆ ತುಂಬ ಉತ್ತಮ ಅಂತ ಎಲ್ಲ ಕರ್ನಾಟಕದ ಜನತೆಯಲ್ಲೂ ನಾನು ಕೇಳ್ಕೊ.
ಸರ್, ಇವಾಗ ಬಿಗ್ ಬಾಸ್ಗೆ ಅನುಮತಿ ಇಲ್ಲ, ರಾಮಹಳ್ಳಿ ಗ್ರಾಮ ಪಂಚಾಯತಿಯಿಂದ ಇದಾಕಿದ್ದಾರೆ ಅಂತ ನೀವು ಹೇಳಿದ್ರಿ, ಅದ್ರ ಮುಂದಿನ ನಡೆ ಏನು ಅಂತ ಸ್ವಲ್ಪ ಹೇಳ್ಬಿಡಿ ಸರ್.
ಹೌದು ಸರ್, ಅದು ಬಿಗ್ ಬಾಸ್ ಶೋ ಕಮರ್ಷಿಯಲ್ ಪ್ರೋಗ್ರಾಮನ್ನು ನಡೆಸೋದಕ್ಕೆ ಯಾವುದೇ ಥರನಾದ ಲೈಸೆನ್ಸನ್ನು ತೊಗೊಂಡಿಲ್ಲ, ಲೇಬರ್ ಲೈಸೆನ್ಸ್ ಇಲ್ಲ, ಬೇರೆ ಮೂಲಭೂತವಾದಂಥ ಏನು ಸೌಕರ್ಯಗಳನ್ನು ಕರೆಕ್ಟಾಗಿ ಕೊಟ್ಟಿಲ್ಲ, ಲೇಬರ್ಗಳಿಗೆ E S I P F ಕೊಟ್ಟಿಲ್ಲ. ಎಲ್ಲೋ ಕಾಂಟ್ರಾಕ್ಟ್ ಲೇಬರ್ಸ್ ಇರ್ತಾರಲ್ಲ, ತಗೊಂಡೋಗಿ ತುಂಬಿಕೊಂಡು ಸುಮ್ಮನೆ ನಾನ್ನೂರು ಐನೂರು ಜನನ ಇಲ್ಲಿಗಲ್ಲಾಗಿ ಕೆಲಸ ಮಾಡಿಸ್ಕೋತಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ನಾವು ಚೀಫ್ ಅಂಡರ್ ಚೀಫ್ ಸೆಕ್ರೆಟ್ರಿಗೆ ಮತ್ತು ಎಲ್ಲೆಲ್ಲಿ ಲೇಬರ್ ಆಫೀಸ್ಗೆ ಬರಬೇಕು ಎಲ್ಲದಕ್ಕೂ ಮಾಹಿತಿಯನ್ನು ರವಾನೆ ಮಾಡಿದ್ದೀವಿ. ಆಲ್ರೆಡಿ ಎಂಡೋರ್ಸ್ಮೆಂಟು ಬಂದಿದೆ, ಅತ್ಯಂತ ಶೀಘ್ರದಲ್ಲಿ ನಾವಿಲ್ಲಿ ಕೊಟ್ಟಿದ್ದೀವಿ ಕೇಳಿ, ಅತಿ ಬೇಗವಾಗಿ ನಾವು ಕ್ರಮವನ್ನು ಜರುಗಿಸ್ತೀವಿ ಅಂತ. ಅದೇನಾಗುತ್ತೆ, ಕಾನೂನಿನ ಹೋರಾಟದಲ್ಲಿ ಏನಾಗುತ್ತೆ, ನಮಗೆ ಒಂದಷ್ಟು ಕಾಲಾವಕಾಶ ಬೇಕಾಗತ್ತೆ. ಅದನ್ನು ಯಾರು ಆರ್ ಟಿ ಐ ಕಾರ್ಯಕರ್ತರು ನಮ್ಮಲ್ಲಿ ಹೋರಾಟ ಮಾಡ್ತಿದ್ದಾರೆ, ಅದನ್ನು ಮಾಡುವಂಥ ಕೆಲಸವನ್ನು ಅವ್ರು ಮಾಡ್ತಾರೆ. ಸರ್ಕಾರ ಯಾವುದೇ ಈ ಥರ ಅಸಂಬದ್ಧವಾಗಿ ಕಾನೂನು ಬಾಹಿರವಾಗಿ ನಡೆಸುವಂಥ ಪ್ರೋಗ್ರಾಮ್ಗಳನ್ನು ಬಂದ್ ಮಾಡಬೇಕು ಅನ್ನೋದು ನಮ್ಮ ಹೋರಾಟದ ಮನೋಭಾವ.
Sir, big big boss already ಎಂಬತ್ತೇಳು ದಿವಸ ಆಯಿತು.
ಹೌದು,
ಇನ್ನು ಕೆಲವೇ ಅಂದ್ರೆ ಒಂದು ಇಪ್ಪತ್ತು ಇಪ್ಪತ್ತೈದು ದಿವಸ ಇರ್ಬೋದು. ಆಲ್ರೆಡಿ ಇವಾಗ ನೀವು ಕೊಟ್ಟಿರೋದು ಎಷ್ಟು ಮಟ್ಟಿಗೆ ಆ್ಯಕ್ಷನ್ ತಗೋಬೋದು ಅವರು ಅಂತ, ಆಲ್ರೆಡಿ ಶೋವೇ ಮುಗ್ದೋಗ್ಬಿಡುತ್ತೆ ಅಂತ.
ಖಂಡಿತ. ನಮ್ಮಲ್ಲಿ ಸರ್ಕಾರ ಏನಾಗ್ಬಿಟ್ಟಿದೆ ಅಂದರೆ, ನಮ್ಮಲ್ಲೊಂದು ಒಳ್ಳೆ ಮಾತಿದೆ ಗೊತ್ತಾ, ಜಗಳ ಮುಗಿದ ಮೇಲೇ ಪೊಲೀಸವ್ರು ಬರೋದು, ಇಲ್ಲ ವ್ಯಕ್ತಿ ಸತ್ತ ಮೇಲೆ ಕಾನೂನು ಎಂಟ್ರಾಗೋದು ಅಂತ ಇದೇ ಥರ ಆಗುವಂಥದ್ದು. ನಮ್ಮಲ್ಲಿ ನಾವೇನು ಮಾಡಿರ್ತೀವಿ ಎಲ್ಲ ಮಾಡ್ತೀವಿ, ಬಟ್ ಅದನ್ನು ಏನಾಗ್ಬಿಡುತ್ತೆ, ನಮ್ಮಲ್ಲಿ ರಾಜಕಾರಣ ಜಾಸ್ತಿ ಇವತ್ತು. ನೋಡಿ, ಒಬ್ಬ ನಾನು ಯಾವುದೇ ಕಾರಣ ಜನಗಳಿಗೆ ಯಾವಾಗೂ ನಾನು ಹೇಳ್ತಾ ಇರ್ತೀನಿ ಇದನ್ನು, ನಿಮ್ಮಲ್ಲಿ ನಿಮ್ಮ ಹಕ್ಕುಗಳಿತ್ತು ಅಂದರೆ ಇಮ್ಮಿಡಿಯೇಟ್ ಚಲಾವಣೆಗಳನ್ನು ಮಾಡ್ಬೇಕು, ಅದನ್ನು ಇಮಿಡಿಯೇಟ್ ಹೋರಾಟ ಮಾಡ್ಬೇಕು ಅದನ್ನು. ಪಾಪ ಅಲ್ಲಿ ನಮ್ಮ ರಾಮೋಹಳ್ಳಿನಲ್ಲಿ ದಿನಾ ಬೆಳಗಾರೆ ಓಡಾಡುವಂಥ ಕೆಲವೊಬ್ಬ ಆರ್ ಟಿ ಐ ಕಾರ್ಯಕರ್ತರು ಹೋರಾಟ ಮಾಡಿಬಿಟ್ಟು ನನಗೊಂದು ಎಂಡೋರ್ಸ್ಮೆಂಟ್ ಕಳಿಸ್ಕೊಟ್ರು, ಇದೆಲ್ಲ ಇಲ್ಲಿಗಲ್ ಇದೆ ನೋಡಿ ಸಾಹೇಬ್ರೆ ಅಂತ. ಎಷ್ಟು ಇನ್ಫ್ಲೂಯೆನ್ಸನ್ನು ಬಳಸ್ತಾರೆ ಬಿಗ್ ಬಾಸ್ ಅವರು. ಹತ್ರ ಹೋಗೋದಕ್ಕೆ ಬಿಡಲ್ಲ. ನೀವೇ ನೋಡಿ ಆಯಿತು, ಗೇಟ್ ಒಳಗಡೆ ಹೋಗೋದಕ್ಕೆ ನಿಮ್ಗಾನು ರೈಟ್ಸ್ ಇದೆ, ಬಿಡ್ತಾರಾ? ಬಿಡೋದಿಲ್ಲ. ಇನ್ನು ಜನಗಳು ಸಾರ್ವಜನಿಕರು ನಾವು ಹೋಗೊಂದು ಹೋರಾಟ ಮಾಡ್ತೀವಿ ಅಂದರೆ ಬಿಗ್ ಬಾಸ್ ಅವ್ರು ಬಿಡ್ತಾರಾ? ಬಿಫೋರ್ ಲಾಸ್ಟ್ ಇಯರ್ ನಾವು ಹೋರಾಟ ಮಾಡಿದ್ದು, ಕನ್ನಡಕ್ಕೆ ಒಂದು ಸ್ವಲ್ಪ ಅಪಮಾನ ಆಯಿತು ಅಂತ ತುಂಬ ದೊಡ್ಡ ಮಟ್ಟದಾಗಿ ಇದಾಗಿತ್ತು, ಅವೆಲ್ಲ ಮಾಡಿದ್ದು. ನಮಗೆ ತಾಕತ್ತಿದೆಯಾ, ಶಕ್ತಿ ಇದೆಯಾ, ನಾವು ಬೇ ಬೇಗ ಮಾಡ್ಬೋದು. ಈಗ ಸಾರ್ವಜನಿಕರು ಹೋರಾಟ ಮಾಡ್ತಾರೆ ಅಂತ ತಿಳ್ಕೊಳ್ಳಿ, ಡೈರೆಕ್ಟು ಸಿ ಎಮ್ ಆಫೀಸಿಂದ ಫೋನ್ ಬಂದ್ಬಿಡುತ್ತೆ, ಡೈರೆಕ್ಟ್ ಯಾವುದೋ ದೊಡ್ಡ ರೌಡಿಯಿಂದ ಫೋನ್ ಬಂದ್ಬಿಡುತ್ತೆ. ಇವತ್ತು ಲೇಬರ್ ಇನ್ಸ್ಪೆಕ್ಟರ್ ಒಳಗೋದ್ರೆ ಒಳಗೆ ಬಿಡ್ತಲ್ಲ. ಇವೆಲ್ಲ ಏನಾಗುತ್ತೆ ಗೊತ್ತಾ? ಅಧಿಕಾರದ ದುರುಪಯೋಗಗಳು. ನಾನು ಇಷ್ಟೆಲ್ಲ ಹೇಳಿದ್ನಲ್ಲ, ರಾಮೋಹಳ್ಳಿ ಪಂಚಾಯತಿನಲ್ಲಿ ಒಬ್ಬರು ಪಿ ಡಿ ಒ ಇರ್ತಾರೆ, ಒಬ್ಬರು ಅಧ್ಯಕ್ಷ ಇರ್ತಾರೆ. ಯಾಕೆ ನೀವು ನಿಲ್ಲಿಸ್ತಾ ಇಲ್ಲ? ನಿಮಗೆಲ್ಲ ಗೊತ್ತಲ್ವಾ? ಎಲ್ಲ ಗೊತ್ತ ಮೇಲೆ ಇಮ್ಮಿಡಿಯೇಟ್ ಸ್ಟಾಪ್ ಮಾಡಿ ಅಂತ ನೀವು ಯಾಕೆ ಕೊಡ್ತಾ ಇಲ್ಲ? ಇಮ್ಮಿಡಿಯೇಟ್ ನಿಮ್ಮ ಪ್ರದೇಶವನ್ನು ಜಾಗ ಮಾಡ್ಕೊಂಡು ಬೇರೆ ಕಾ ಬೇರೆ ಜಾಗದಾಗ ಹೋಗಿ ಅಂತ ಯಾಕೆ ಎಂಡೋರ್ಸ್ಮೆಂಟ್ ನೀವು ಮಾಡಿಲ್ಲ? ಜಿಲ್ಲಾ ಪಂಚಾಯತಿ ಇ ಒ ಮತ್ತು ಸಿ ಒ ಯಾಕೆ ಸುಮ್ಮನಿದ್ದಾರೆ? ಇಷ್ಟೆಲ್ಲ ಗೊತ್ತು, ನಾನ್ನೂರು ಐನೂರು ಜನ ಕೆಲಸ ಮಾಡ್ತಾರೆ ಅಂತ. ಲೇಬರ್ ಇನ್ಸ್ಪೆಕ್ಟ್ರು ಲೇಬರ್ ಲೈಸೆನ್ಸ್ ಇಲ್ಲ, ಮತ್ತೊಂದು ಮಗದೊಂದು ಲೈಸೆನ್ಸ್ ಇಲ್ಲ, ಫೈರ್ ಲೈಸೆನ್ಸ್ ಏನೇನೋ ಹೇಳಿದ್ರು ನನಗೆ. ಯಾಕೆ ನೀವು ಅಧಿಕಾರಿಗಳ ಗಮನವನ್ನು ವಹಿಸಲ್ಲ? ಎಲ್ಲರಿಗೂ ಕ್ಲೋಸ್. ಹಂಗಾಗಿ ಏನಾಗುತ್ತೆ, ನಮ್ಮಲ್ಲಿ ಈ ಅಧಿಕಾರ ಮತ್ತು ಹಣ ಇದೆಯಲ್ಲ, ಇದು ಸಾರ್ವಜನಿಕರನ್ನು ಕೊಂಡುಕೊಳ್ಳುವ ಮಟ್ಟಕ್ಕೆ ಬಂದ್ಬಿಟ್ಟಿದೆ ಇವತ್ತು. ಇವತ್ತು ನೀವು ಹೇಳೋದ್ರಲ್ಲ, ಇದು ಸತ್ಯ ಇದು. ನಾನು ಅದಕ್ಕೆ ಓಪನ್ ಆಗಿ ಹೇಳ್ತಾ ಇರುವಂಥದ್ದು. ಈಗ ಒಬ್ಬ ಸಾರ್ವಜನಿಕ ಹೋಗ್ಬಿಟ್ಟು ಒಂದು ಚಾನಲ್ನ ಎದುರಾಕೊಳ್ಳೋದಿದೆಯಲ್ಲ, ಅದು ಆಗತ್ತಾ? ಅದು ಅದು ಬೆಳೆದು ನಿಂತಿರುವಂಥ ಚಾನಲ್ ಅದು. ಆಮೇಲೆ ಶೋನ ಬೇಕಾದ್ರೆ ಬಂದ್ ಮಾಡಿಸ್ಬೋದು. ಈ ಚಾನಲ್ ಅವ್ರು ಬಿಡಲ್ವಲ್ಲ, ದೊಡ್ಡ ಪ್ರೋಗ್ರಾಮ್ ಅದು, ದೊಡ್ಡ ಟಿ ಆರ್ ಪಿ ಅದು, ದೊಡ್ಡ ಫಂಡ್ ಅದು. ಅದು ಎಲ್ಲಿಂದ ಎಲ್ಲೋದ್ರೂ ಬಚಾವ್ ಮಾಡಿಸ್ಕೊಳ್ಳೋಕ್ಕೆ ಪ್ರಯತ್ನ ಪಡ್ತಾರೆ ಹೊರತು ನಿಲ್ಸೋದಕ್ಕೆ ಅವರು ಪ್ರಯತ್ನ ಪಡಲ್ಲ. ಎಲ್ಲಿಂದ ಎಲ್ಲೋಗ್ಲಿ. ಈ ಇನ್ನೊಂದು ಹದಿಮೂರು ದಿನ ಇದೆಯಲ್ಲ, ಹದಿಮೂರು ದಿನ ಆದಮೇಲೆ ನಮಗೂ ಎಂಡೋರ್ಸ್ಮೆಂಟ್ ಬರೋದು. ಆ ಕಾನೂನನ್ನು ಎಲ್ಲ ಕ್ರಮ ಕೈಗೊಂಡಿದ್ದೀವಿ, ಬಿಗ್ ಬಾಸ್ನ ಎತ್ತಂಗಡಿ ಮಾಡಿಸ್ತೀವಿ ಅಂತಾರೆ. ಅಷ್ಟರಲ್ಲಿ ಕರೆಕ್ಟಾಗಿ ನೀವು ಹೇಳ್ದಂಗೆ ಹದಿಮೂರು ದಿನ ಆಗಿರುತ್ತೆ.
ಅಲ್ಲ, ಬಿಗ್ ಬಾಸ್ ಎತ್ತಂಗಡಿ ಆಗಿರುತ್ತೆ.
ನೂರ ಒಂದು ದಿನಕ್ಕೆ ಏನದು ಲಾಸ್ಟು ಫೈ ಫಿನಾಲ್.
ಅಲ್ಲ, ಬಿಗ್ ಬಾಸ್ ಎತ್ತಂಗಡಿ ಆಗಿರುತ್ತೆ, ಆಮೇಲೆ ಬಂದು ಇವರು ಎತ್ತಂಗಡಿ ಅಂತ ಹೇಳ್ತಾರೆ.
ಹಾಂ, ಕರೆಕ್ಟಾಗಿ ನಾನು ಹೇಳ್ತೀನಿ ಕೇಳಿ, ಇದೆಲ್ಲ ಹೋರಾಟಕ್ಕೆ ಏನು ಗೊತ್ತಾ, ನೂರ ಒಂದೇ ದಿನಕ್ಕೆ ಬರುತ್ತೆ ನಮಗೆ. ನೂರ ಒಂದೇ ದಿನಕ್ಕೆ ಫಿನಾಲೆನಾ ಹಂಡ್ರೆಡ್ಗ?
ಈ ಸಲ ಒಂದು ಟೆನ್ ಡೇಸ್ ಜಾಸ್ತಿ ಅಂತ ಹೇಳ್ತಾರೆ.
ಟೆನ್ ಡೇಸ್ ಜಾಸ್ತಿ ಮಾಡಿದ್ದಾರೆ.
ಓಕೆ, ಅವತ್ತು ನೂರ ಹನ್ನೊಂದನೇ ದಿನಕ್ಕೆ ಬರೋದು. ಬಿಗ್ ಬಾಸನ್ನು ಮುಗಿಸಿದ್ದೀವಿ, ಬಿಗ್ ಬಾಸನ್ನು ಇಲ್ಲಿಂದ ವರ್ಗಾವಣೆ ಮಾಡೋದಕ್ಕೆ ನಾವು ಆರ್ಡ್ರ್ ಆದೇಶವನ್ನು ಮಾಡಿದ್ದೀವಿ ಅಂದ್ಬಿಟ್ಟು ಬರುತ್ತೆ. ಅವತ್ತು ನಾನು ನಿಮಗೆ ಕರಿತೀನಿ, ಒಂದು ಲೈವ್ ಮಾಡ್ತೀನಿ.
ನೆಕ್ಸ್ಟ್ ಇನ್ನೊಂದು ಸರಿ ಇನ್ನೊಂದು ಇನ್ನೊಂದು ಜಾಗಕ್ಕೆ ಬಿಗ್ ಬಾಸ್.